Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ತೊಗರಿ ಕಾಳಿಂದು ಮಸಾಲ Kurma ಅಂತ ತೋರಿಸ್ತಾ ಇದ್ದೀನಿ. ತೊಗರಿಕಾಯಿ ಬೇಕಾದಷ್ಟು ಬರ್ತಾ ಇದೆ ಅಲ್ವಾ? ನೀವು ಹೊರಗಡೆ ಹೋದರೆ ನೋಡಿರ್ತೀರ. ನೋಡಿ, ಒಳ್ಳೆ ಚೆನ್ನಾಗಿ ಈಗ ಫ್ರೆಶ್ ಆಗಿ ಚಳಿಗಾಲಕ್ಕೆ ಒಳ್ಳೆ ತುಂಬ ಚೆನ್ನಾಗಿ ಬರ್ತಾ ಇದೆ ತೊಗರಿಕಾಯಿ. ಅದನ್ನು ನೋಡಿ ಹೀಗೆ ಬಿಡಿಸಿಟ್ಕೊಂಡಿದ್ದೀನಿ ನಾನು ಕಾಳು. ಇದ್ರದ್ದು Kurma ಮಾಡಿದರೆ ನೀವು ಅನ್ನದ ಜೊತೆಯಲ್ಲಿ, ಚಪಾತಿ, ದೋಸೆ ಎಲ್ಲ, ಇಡ್ಲಿ ಯಾವುದ್ರ ಜೊತೆಲಿ ಕೂಡ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕಾಳು ಸುಲಿದಿರೋದು, ತೊಗರಿಕಾಯಿಂದ ಸುಲಿದಿರೋದು ಕಾಳು. ಇದನ್ನು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು 3 ಈರುಳ್ಳಿ ಹೆಚ್ಚಿದ್ದೀನಿ. ಮತ್ತು ಕ್ಯಾಪ್ಸಿಕಮ್ ಸಣ್ಣ ಉದ್ದುದ್ದಕ್ಕೆ ಹೆಚ್ಚಿದ್ದೀನಿ, ಕರ್ಬೇವಿನ ಸೊಪ್ಪು, ಒಂದು ಅರ್ಧ ನಿಂಬೆಹಣ್ಣು ಲಾಸ್ಟಿಗೆ ಅದರ ರಸನ ಅದಕ್ಕೆ ಹಾಕ್ತೀನಿ. ಇದಿಷ್ಟು ಐಟಮ್ಸು ನಾನು ರುಬ್ಬಕ್ಕೆ ಇಟ್ಕೊಂಡಿರೋದು. ಹಸಿಮೆಣಸಿನ್ಕಾಯಿ, ಒಂಚೂರು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಸ್ವಲ್ಪ ಕಾಯಿ ತುರಿ, ಕರ್ಬೇವಿನ ಸೊಪ್ಪು, ಒಂದು ಟೊಮೆಟೊ, ಒಂದು ಸ್ವಲ್ಪ ಗೋಡಂಬಿ, ಮತ್ತು ಇದು ಒಣಕೊಬ್ಬರಿ ಒಂದು ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ, ಜೀರಿಗೆ, ಗಸಗಸೆ, ಒಂದು ಸ್ವಲ್ಪ ಕಾಯಿ ತುರಿ, ಆವಾಗಲೇ ಹೇಳಿದ್ನಲ್ವ. ಇದಿಷ್ಟು ಐಟಮನ್ನು ನೀವು ನುಣ್ಣಗೆ ರುಬ್ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸ್ವಲ್ಪ ಚಕ್ಕೆ ಬೇಕಾದರೂ ಹಾಕ್ಕೋಬೋದು. ನಾನು ಮಸಾಲ ಜಾಸ್ತಿ ಆಗುತ್ತೆ ಅಂತ ಹಾಕಿಲ್ಲ. ಸಿಂಪಲ್ಲಾಗಿ ನಮ್ಮ ಕಣ್ಣೆದುರು ಕಾಣುವಂಥ ಮಸಾಲಗಳನ್ನು ಮಾತ್ರನೇ ನಾನು ಯೂಸ್ ಮಾಡಿದ್ದೀನಿ. ನೋಡಿ, ಒಂಚೂರು ಎಣ್ಣೆ ಕಾಯಕ್ಕಿಟ್ಬಿಟ್ಟು ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ನಲ್ಲ, ಅದನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ನೀವು ಅದು ಹಸಿ ವಾಸನೆ ಹೋಗುವಷ್ಟು ಅದನ್ನು ಚೆನ್ನಾಗಿ ಹೀಗೆ ರುಬ್ಕೊಳ್ಳೋ ಒಂಥರ ಹುರ್ಕೋಬೇಕಾಗತ್ತೆ. ಒಂದು 5 ನಿಮಿಷ ಈಗ ಹುರಿತಾ ಇದ್ದರೆ ಅದು ಬಿಡಿಬಿಡಿಯಾಗಿ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಈ ಕಾಳು ಜೊತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಈ ಕಾಳನ್ನ ನಾನಿವಾಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಕುಕ್ಕರಲ್ಲಿಟ್ಟು ಒಂದು ಸೀಟಿ ಬರ್ಸಿ ಇದನ್ನು, ಯಾಕೆಂದರೆ ಹೀಗೇ ಬೇಯಿಸ್ಬೋದು, ಆದರೆ ಬಟಾಣಿಯಷ್ಟು ತೊಗರಿಕಾಳು ಬೇಗ ಬೇಯಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಕುಕ್ಕರಲ್ಲಿಟ್ಟು ಒಂದು ಸೀಟಿ ಬರ್ಸಿ ಬೇಯಿಸಿಟ್ಕೊಳ್ತಾ ಇದ್ದೀನಿ. ಇದನ್ನು ನೋಡಿ, ಇದಿಷ್ಟನ್ನು ನಾನು ರುಬ್ಬಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಇದನ್ನು ಫಾಸ್ಟ್ ಆಗುತ್ತೆ ಅಂತ ಹೇಳಿ ಇದನ್ನು ಹೀಗೆ ಕೈ ಆಡಿಸ್ತಾ ಇರಿ. ಆವಾಗ ಈರುಳ್ಳಿ ಅದು ಒಂಥರ ಹಸಿ ಇದು ಹೊರಟೋಗುತ್ತೆ ಇದು. ನೋಡಿ, ಮಿಕ್ಸಿ ಜಾರ್ಗೆ ಇಟ್ಕೊಂಡಿದ್ದೀನಲ್ಲ, ಇದಿಷ್ಟನ್ನು ಹಾಕ್ಬಿಡ್ತಾ ಇದ್ದೀನಿ. ಇದನ್ನು ಆದಷ್ಟು ನುಣ್ಣಗೆ ನೀವು ರುಬ್ಕೊಂಡ್ರೆ ಅದು ನೀವು ಮಾಡೋ Kurma ತುಂಬ ಚೆನ್ನಾಗಿರುತ್ತೆ.
ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೇನು ಮಾಡಿಟ್ಕೊಳ್ಳಲ್ಲ, ಆಗಿಂದಾಗೇ ಅದನ್ನು ಫ್ರೆಶ್ ಆಗಿ ಯೂಸ್ ಮಾಡ್ತೀನಿ. ನೋಡಿ, ಇದಿಷ್ಟು ಇವಾಗ ಹಾಕ್ಕೊಂಡ್ನಲ್ವ ಎಲ್ಲನೂ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ, ಇನ್ನೇನು ಹಾಕ್ಕೊಳ್ತಾ ಇಲ್ಲ. ಅದನ್ನ ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಬಿಟ್ಕೊಳ್ತೀನಿ. ನೋಡಿ, ಇದನ್ನು ಇವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ಈರುಳ್ಳಿ ಎಲ್ಲನೂ ಒಂಥರ ಬಿಡಿ ಬಿಡಿ ಆಗ್ತಾ ಇದೆ ಅಲ್ವಾ? ಆವಾಗ ಇದಿತ್ತಲ್ಲ ಕ್ಯಾಪ್ಸಿಕಮ್ ಹೆಚ್ಕೊಂಡಿದ್ನಲ್ಲ ಸಣ್ಣಗೆ, ಅದನ್ನು ಹಾಕ್ಬಿಡ್ತಾ ಇದ್ದೀನಿ. ಕರಿಬೇವು ಹಾಕ್ಬಿಡ್ತಾ ಇದ್ದೀನಿ ಇದಕ್ಕೆ. ನಿಂಬೆ ರಸ ಮಾತ್ರ ಮೊದಲೇ ಮಾಡಿದರೆ ಒಂದು ಸ್ವಲ್ಪ ಅದು ಕಹಿ ಬರ್ಬೋದು ಅನ್ನೋದಕ್ಕೆ ಲಾಸ್ಟಲ್ಲಿ ಎಲ್ಲ ಆದಮೇಲೆ ಅದರ ರಸನ ಇದಕ್ಕೆ ಹಾಕ್ತೀನಿ. ನೋಡಿ, ಸ್ಮೆಲ್ ಇವಾಗಲೇ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊತ್ತಾ? ಎಲ್ಲನೂ ಒಂದಾದ್ಮೇಲೆ ಒಂದು ಇದಕ್ಕೆ ಹಾಕ್ತಾ ಇರೋದು. ಇದನ್ನು ನೋಡಿ, ಸುಲಿಯೋಕ್ಕೋಸ್ಕರ ಇದನ್ನು ತೋರಿಸಿದ್ದೀನಿ ಅಷ್ಟೇ. ಇದನ್ನು ರುಬ್ಬಿಟ್ಟು ನಿಮಗೆ ತೋರಿಸ್ತೀನಿ. ಅಷ್ಟರೊಳಗೇನೆ ನಾನು ತೊಗರಿ ಕಾಳನ್ನ ಕುಕ್ಕರಲ್ಲಿ ಒಂದು ಸೀಟಿ ಬರೆಸಿ ಬೇಯಿಸಿಟ್ಕೊಳ್ತೀನಿ. ನೋಡಿ, ಏನು ಕಷ್ಟನೇ ಇಲ್ಲ, ತುಂಬ ಸುಲಭವಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಇವಾಗ ಆಗ್ತಾ ಇದೆ ಚೆನ್ನಾಗಿ. ಎಲ್ಲನೂ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಿ ಎಲ್ಲ ಕ್ಲೀನಾಗಿ ಆಗಿದೆ. ಇದು ನಾನು ಕಾಳು ನೋಡಿ, ತೊಗರಿ ಕಾಳನ್ನ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು ಸೀಟಿ ಬರೆಸಿ ನಾನು ಕುಕ್ಕರಲ್ಲಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಅದೇ ಥರ ನಾನು ನಿಮಗೆಲ್ಲ ತೋರಿಸಿದ್ನಲ್ಲ, ಇದಕ್ಕೆ ಉಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ತುಂಬ ಗ್ರೇವಿಯಾಗಿರಲಿ ನೀರಾಗಿರಲಿ ಅಂತ ನಾನು ಇದಕ್ಕೆ ರುಬ್ಬಕ್ಕೆ ಕಾಳು ಹಾಕ್ಕೊಂಡಿಲ್ಲ. ನೀವು ಬೇಕಾದರೆ ಈ ರುಬ್ಬುವಾಗ ಹಸಿ ಕಾಳೇ ಒಂದಷ್ಟು ಇದಕ್ಕೆ ಹಾಕ್ಕೊಂಡು ರುಬ್ಕೋಬೋದು. ನೋಡಿ, ಇವಾಗ ಇದಕ್ಕೆ ಈ ಗ್ರೇವಿನ ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನುಣ್ಣಗೆ ರುಬ್ಕೊಂಡಿದ್ದೀನಿ ಇದನ್ನು ಚೆನ್ನಾಗಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಮತ್ತು ಚೆನ್ನಾಗಿ ಮರಳಿಸಿಟ್ಕೊಂಡ್ರೆ ನೀವು ಆರಾಮಾಗಿ ಎರಡು ದಿವಸ ಚೆನ್ನಾಗಿ ಹೊರಗಡೆನೇ ಇಟ್ಟು ಯೂಸ್ ಮಾಡ್ಕೋಬೋದು. ನೋಡಿ, ಇದು ಹಿಂಗೆ ಬಿಸಿ ಆಗ್ತಾ ಇದೆ ಅಲ್ವಾ, ಆವಾಗಲೇ ನಾನು ಈ ಕಾಳನ್ನು ಹಾಕ್ಬಿಡ್ತೀನಿ ಇದಕ್ಕೆ. ಆ್ಯಕ್ಚುಲಾಗಿ ಬಟಾಣಿಗಿಂತನೂ ನಿಮಗೆ ತೊಗರಿ ಕಾಳು ತುಂಬ ಒಳ್ಳೆಯದು. ಹೊಟ್ಟೆಗೂ ಅಷ್ಟೇ, ಆರೋಗ್ಯಕ್ಕೆ ಎಲ್ಲನೂ ತೊಗರಿ ಕಾಳ್ದು ನೀವು ಮಸಾಲ ಇದೆಯಲ್ವ, ಇದು ತುಂಬಾ ಒಳ್ಳೆಯದು ಇದು. ಮತ್ತು ಒಂಥರ ಫುಡ್ಡು ಕೂಡ ಹೊಟ್ಟೆ ತುಂಬುತ್ತೆ ಚೆನ್ನಾಗಿ. ಮತ್ತು ಇದು ಆ್ಯಸಿಡಿಟಿಗೆ ಎಲ್ಲ ಕೂಡ ನಾವು ತೊಗರಿಬೇಳೆ ಬಳಸ್ತಾನೆ ಇರ್ತೀವಲ್ವ, ಅದರಿಂದ ನಿಮ್ಗೆ ಯಾವುದೇ ಥರದ ಆರೋಗ್ಯಕ್ಕೆ ಇದು ಹಾನಿ ಮಾಡೋದಿಲ್ಲ. ಏನು ಮಸಾಲ ಕೂಡ ಅಷ್ಟೇ, ನೀವು ಬೇಕಾದರೆ ಇನ್ನೂ ಜಾಸ್ತಿ ಹಾಕ್ಕೋಬೋದು. ನಾನು ಜಾಸ್ತಿ ಮಸಾಲ ಯೂಸ್ ಮಾಡಿಲ್ಲ. ಇದನ್ನು ಚಕ್ಕೆ ಮೊಗ್ಗು ಎಲ್ಲ ಕೂಡ ಹಾಕಿ ಕೂಡ ನೀವು ಮಾಡ್ಬೋದು. ಇದೆಲ್ಲ ಆಗ್ತಾ ಇದೆ, ಮರಳ್ತಾ ಇದೆ ಅನ್ನೋವಾಗ ನಾನು ಈ ನಿಂಬೆ ರಸನ ಇದಕ್ಕೆ ಯೂಸ್ ಮಾಡ್ತೀನಿ. ಇದನ್ನು ಮರಳಕ್ಕೆ ಬಿಟ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ.
ನೋಡಿ, ಇವಾಗ ಚೆನ್ನಾಗಿ ಹೀಗೆ ಮರಳ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ನೋಡಿ. ನೋಡಿ, ಇದಕ್ಕೆ ನಾನು ಇದನ್ನು ಒಂದು ಅರ್ಧ ನಿಂಬೆಹಣ್ಣು ಇದನ್ನು ರಸನ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಜಾಸ್ತಿನೂ ಹಾಕ್ಕೋಬೋದು, ನಾನು ಮಾತ್ರ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಟೊಮೆಟೊನು ಎಲ್ಲ ಹಾಕಿದ್ನಲ್ವ ಇದಕ್ಕೆ. ನೋಡಿ, ಈ ಥರ ಗ್ರೇವಿಯಾಗಿರಲಿ ಅಂತ ಹೇಳಿ ನಾನು ಆ ನೀರಿನ ಕಾಳು ನೀರು ಎಲ್ಲನೂ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಗಸಗಸೆ ಎಲ್ಲ ಹಾಕಿರೋದ್ರಿಂದ ಇದೊಂದು ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ನೀರಾಗೇ ಇರಲಿ ಅಂತ ಹೇಳಿ, ಇದು ಅನ್ನದ ಜೊತೇಲಿ ಕೂಡ ಈ ಥರ ನೀರಾಗಿದ್ದಾಗ ಮತ್ತು ಮುದ್ದೆ ಜೊತೇಲಿ ಕೂಡ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಾ, ಇವಾಗ ತೊಗರಿ ಕಾಳು ಮಸಾಲ Kurma ರೆಡಿ ಆಯಿತು. ನೀವು ಇದನ್ನು ಮಾಡಿ ತಿಂದಾಗ ಮಾತ್ರ ಇದ್ರ ಟೇಸ್ಟು ನಿಮ್ಗೆ ಹೇಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಮುದ್ದೆ ಜೊತೆಯಲ್ಲಂತೂ ಸೂಪರಾಗಿರುತ್ತೆ ಇದು. ನೋಡಿ, ನಾನು ಚಪಾತಿ ರೆಡಿ ಮಾಡ್ಕೊಂಡಿದ್ದೀನಿ. ಚಪಾತಿ ಜೊತೆಯಲ್ಲಿ ಇದನ್ನು ಸರ್ವ್ ಮಾಡೋಣ ಅಂತ ನಾನು ಮನೆಯಲ್ಲಿ ಎಲ್ಲರಿಗೂ ಈಗ ರಾತ್ರಿಗೋಸ್ಕರ ಬೇಕಲ್ವ, ಅದಕ್ಕೆ ಹೀಗೆ ಮಾಡ್ತಾಯಿದ್ದೀನಿ. ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನೋಡಿ, ಇದು ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಗತ್ತೆ ಇದು. ಅದಕ್ಕೋಸ್ಕರ ಇದನ್ನು ಹೀಗೆ ಇಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ತಯಾರಿ ಮಾಡೋದಕ್ಕೆ ರೆಡಿ ಆಗ್ತೀರಾ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ಲ ಕಡೆ ಬರ್ತಾ ಇದೆ, ಮನೆ ಮುಂದೂ ಬರ್ತಾ ಇದೆ ತೊಗರಿಕಾಯಿ. ಮತ್ತು ಈ ಚಳಿಗೆ ಈ ಇದೆಯಲ್ವಾ, ಈ ಡಿಶ್ಶು ತುಂಬ ಒಳ್ಳೆಯದು, ಹೆಲ್ತ್ಗೂ ಅಷ್ಟೇ ತಿನ್ನೋಕ್ಕೂ ಅಷ್ಟೇ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಖಂಡಿತ ಮರಿಬೇಡಿ. ಇದನ್ನು ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಅಲ್ಲೂ ನನ್ನನ್ನು ಫಾಲೋ ಮಾಡಿ. ಬರಲಾ? ನಮಸ್ಕಾರ.